ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಮೇಡಮ್.
ನಮಸ್ತೆ ಅಣ್ಣ.
ಸೊ ಒಂದು ದೇವಸ್ಥಾನ ಕಟ್ಟೋ ಪ್ಲಾನು ನೀವು ಹೇಳಿದ್ದು ತುಂಬ ಆಶ್ಚರ್ಯ ಆಯ್ತು ನನಗೆ. ಎಲ್ಲರೂ ಭೂಮಿಯಿಂದ ಮೇಲೆಗಡೆ ದೇವಸ್ಥಾನ ಕಟ್ಟೋದಕ್ಕೆ ನೋಡ್ತಾರೆ, ಅದರದೊಂದು ಶಿಖರ ಆಗ್ಬೋದು, ಎಲ್ಲವೂ ಭೂಮಿ ಮೇಲೆಗಡೆ ಬರುತ್ತೆ. ಬಟ್ ನೀವು ಹೇಳಿದ ಕಾನ್ಸೆಪ್ಟೇ ಬೇರೆ ಥರ ಐತೆ. ಇದುವರೆಗೂ ಯಾರೂ ಆ ಥರ ಯೋಚನೆ ಕೂಡ ಮಾಡ್ತಾರೋ ಇಲ್ಲೋ, ಭೂಮಿ ಒಳಗಡೆ ಕಟ್ಟೋ ದೇವಸ್ಥಾನ ಇದು ಏನಕ್ಕೆ ಇದು ಯೋಚನೆ ಬಂತು? ಯಾಕೆ ಇದೇ ಥರ ಕಟ್ಟಬೇಕು ಅಂತ ನೀವು ದೃಢ ನಿರ್ಧಾರ ಮಾಡಿದ್ದೀರಾ? ಇಲ್ಲ ದೈವದಿಂದ ನಿಮ್ಗೆ ಆ ಥರ ಒಂದು ಪ್ರೇರಣೆ ಸಿಕ್ಕೈತಾ? ಮತ್ತೆ ಈ ಒಂದು ದೇವಸ್ಥಾನ ಸತ್ಯಯುಗದಲ್ಲಿ ಇರುತ್ತೆ ಅನ್ನೋದು, ಸೊ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸಿ.
ಸುಮಾರು ಅಣ್ಣ, ಇದು ಬಂದು ಒಂದು 18 ವರ್ಷಗಳ ವನವಾಸ ನಂದು.
ಹ್ಮ್ ಹ್ಮ್
ದೇವಸ್ಥಾನ ಒಂದು ಕಟ್ಟೋದಕ್ಕೆ ಮತ್ತೆ ದೇವಸ್ಥಾನ ಒಂದು ಸ್ಥಾಪನೆ ಮಾಡೋದಕ್ಕೆ 18 ವರ್ಷಗಳ ಕಾಲ ಬೇಕಾಗಿತ್ತು.
ಹ್ಮ್ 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 ಹ್ಮ್
ಆ ಎಂತ ಒಂದು ರಾಮ ಲಕ್ಷ್ಮಣಂಗೂ ಕೂಡ ಒಂದು ವನವಾಸ ಅನ್ನತಕ್ಕಂಥದ್ದು ತಪ್ಪಿದ್ದಲ್ಲ.
14 ವರ್ಷ. ಹೌದು,
ಆದ್ರೆ ಅವ್ರದ್ದು 14 ವರ್ಷ ಆದ್ರೆ ನಮ್ದು 18 ವರ್ಷ ಆಗೋಯ್ತು
ಇನ್ನೂ 4 ವರ್ಷ ಹೆಚ್ಚಿಗಾಗೋಯ್ತು. ಹ್ಮ್
ಅಲ್ವಾ? ಯಾಕೆಂದ್ರೆ ಒಂದು ನನಗೆ ದುಃಖಕಾರದ ಮಾತು ಅಂದ್ರೆ ಅದೇ,
ಹ್ಮ್
ನಮ್ಮ ಹತ್ರ ದೇವ್ರು ಕೊಟ್ಟಂಗೆ ಭಕ್ತರು ಲಕ್ಷಾಂತರ ಜನ ಇದ್ದಾರೆ, ಸಹಾಯ ಮಾಡೋದಕ್ಕೆ ತುಂಬಾ ಜನ ಬರ್ತಾರೆ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ನಮ್ಗೆ ಎಲ್ಲಾ ಒಂದು ಸಹಾಯದಾನ ಇದ್ರೂ ಕೂಡ ನಮ್ಮಿಂದ ಮಾಡಕ್ ಆಗ್ತಾ ಇಲ್ವಲ್ಲ, ನಾವ್ ಯಾಕೆ ದೇವಸ್ಥಾನ ಕಟ್ಟಕ್ ಆಗ್ತಾ ಇಲ್ಲ ಅನ್ನತಕ್ಕಂಥದ್ದು ಕೊರಗು ಜಾಸ್ತಿ ಇತ್ತು ನನ್ಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಯಾವಾಗಾದ್ರೂ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ದೇವ್ರು ನನ್ ಬಿಡ್ತಾ ಇರ್ಲಿಲ್ಲ.
ಅಂದ್ರೆ ಪರ್ಮಿಷನ್ ಕೊಡ್ತಾ ಇರ್ಲಿಲ್ಲ.
ದೇವ್ರು ನನ್ಗೆ ಪರ್ಮಿಷನ್ ಕೊಡೋದಕ್ಕಿಂತ ಮುಂಚಿತವಾಗಿ ನನ್ನನ್ನ ದೇವಸ್ಥಾನ ಕಟ್ಟೋದಕ್ಕೆ ಬಿಡ್ತಾ ಇರ್ಲಿಲ್ಲ.
ಯಾಕೆ?
ಯಾಕೆ ಬಿಡ್ತಾ ಇರ್ಲಿಲ್ಲ ಅಂತ ಅಂದ್ರೆ ದೇವ್ರ ಜೊತೆನೆ ನಾನು ಇರ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ನಾನು ಎಲ್ಲಿರ್ತೀನೋ ದೇವ್ರನ್ನ ಅಲ್ಲೇ ಇಟ್ಕೊಂಡಿರ್ಬೇಕಾಗಿತ್ತು.
ಓಕೆ.
ನಾನು ಹಳೆ ಒಂದು ಯೂಟ್ಯೂಬ್ ಚಾನಲಲ್ಲಿ ನನ್ನ ಜೀವನ ಚರಿತ್ರೆ ಹೇಳ್ಬೇಕಾದ್ರೆ ಆ ಒಂದು ಚಾನಲಲ್ಲಿ ನಾನು ಹೇಳಿದ್ದೀನಿ ಸಾಲಿಗ್ರಾಮದ ಬಗ್ಗೆ, ಅದು ಹೆಂಗಿತ್ತು, ಅದು ಹೆಂಗೆ ನಾನು ಹಿಂದೆ ಬಂತು, ನಾನು ಎಲ್ಲೆಲ್ಲಿ ಜೀವನ ಮಾಡಿದೆ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಹಾಗಾಗಿ ಬಿಡ್ಲೇ ಇಲ್ಲ ನನಗೆ.
ಹ್ಮ್
ಯಾವಾಗ್ಲೂ ನಮಗೆ ತೊಂದರೆ ಆಗ್ತಾನೆ ಇತ್ತು. ಲಾಸ್ಟ್ಗೆ ನಾವು ದೇವಸ್ಥಾನನ ಭೂಮಿ ಮೇಲೆ ಕಟ್ಟಬಾರ್ದು ಅನ್ನೋ ಆಜ್ಞೆ ಆಯ್ತು.
ಬಟ್ ಆವಾಗೂ ಪರ್ಮಿಷನ್ ಇಲ್ಲ, ಬಟ್ ನೀನು ಕಟ್ಟಂಗಿದ್ರೆ ಭೂಮಿ ಒಳಗಡೆ ಕಟ್ಟು ಅಂತನಾ?
ಹಾ, ನನ್ನ ಅಂದ್ರೆ ಸಾಲಿಗ್ರಾಮ ಇರೋದ್ರಿಂದ ಸಾಲಿಗ್ರಾಮ ಅಷ್ಟು ಸಾಮಾನ್ಯವಾಗಿ ಯಾರಿಗೂ ಒಲುಮೆ ಆಗೋದಿಲ್ಲ.
ಓಕೆ. ಹ್ಮ್
ಸಾಲಿಗ್ರಾಮ ಬಂದು ದರ್ಶನಕ್ಕೆ ಇಡೋ ಆಗಿಲ್ಲ,
ಹ್ಮ್ ಜನಕ್ಕೆ ಇದು ಅವಾಯ್ಡೇ ಮಾಡಬೇಕಾಗುತ್ತೆ,
ಅವಾಯ್ಡ್ ಮಾಡ್ಬೇಕಾಗತ್ತೆ. ಅಂದ್ರೆ ಸಾಲಿಗ್ರಾಮ ಜಾಸ್ತಿ ಯಾರ ಕಣ್ಗೂ ಕಾಣಿಸ್ಕೊಳ್ಳಲ್ಲ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಸಾಲಿಗ್ರಾಮ ಇರತಕ್ಕಂಥ ಒಂದು ಸನ್ನಿಧಾನಗಳು ಜಾಸ್ತಿ ಕಾಣಿಸ್ಕೊಳ್ಳಂಗಿಲ್ಲ, ಮತ್ತೆ ಅವು ಜಾಸ್ತಿ ಇಷ್ಟಪಡಲ್ಲ.
ಹ್ಮ್ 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 ಹ್ಮ್
ಈ ಯುಗಗಳಲ್ಲಿ ಈ ಯುಗಗಳನ್ನ ಇಷ್ಟಪಡಲ್ಲ.
ಸೊ ಅವು ಸತ್ಯಯುಗಕ್ಕೋಸ್ಕರ ಕಾಯ್ತಾ ಇದೆಯಾ ಅಂತನಾ?
ಹಾ, ಆ ಒಂದು ಸಾಲಿಗ್ರಾಮಗಳ ಒಂದು ಸತ್ಯಯುಗನೇ ಕಾಯತಕ್ಕಂಥದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಇವತ್ತು ಕೂಡ ನಾವು ನಮಗೂ ಆಸೆ ಇತ್ತು, ದೇವಸ್ಥಾನ ಚೆನ್ನಾಗ್ ಕಟ್ಟಿ ನಾವು ದೇವ್ರನ್ನೆಲ್ಲ ಆ ತರ ಪ್ರತಿಷ್ಠಾಪನೆ ಮಾಡ್ಬೇಕು, ಡಿಸೈನ್ ಆಗಿ ಇಕ್ಕಬೇಕು.
ಹ್ಮ್ ಅಂದ್ರೆ ಹೊರಗಡೆ ಏನ್ ನಡೀತದೆ ಅದ್ ನೋಡ್ದಾಗ ನಿಮ್ಗೆ ಹಂಗ ಅನ್ಸೋದು.
ನಮಗೂ ಆಸೆ ಬರುತ್ತೆ, ಎಲ್ಲರೂ ಆ ಥರ ಎಲ್ಲ ದೇವಸ್ಥಾನ ಕಟ್ಟಿದ್ರೆ ನಾವು ಇಷ್ಟೆಲ್ಲ ಇದ್ಕೊಂಡು ನಮ್ಗೂ ಆಸೆ ಇರುತ್ತಲ್ಲ, ನಾವು ಕಟ್ಬೇಕು.
ಸೊ ಹಂಗ್ ಮಾಡ್ಬೇಕಂತ. ಹ್ಮ್
ಆದ್ರೆ ನಮಗೆ ಪರ್ಮಿಷನ್ನೇ ದೇವ್ರು ಕೊಡ್ಲಿಲ್ಲ.
ಹ್ಮ್ ನೀವು ಪ್ರಶ್ನೆ ಹೆಂಗ್ ಕೇಳ್ತೀರಾ ದೇವ್ರನ್ನ, ಇದು ನಾ ಕಟ್ಬೇಕಂತ ಈ ಕೆಲಸ ಮಾಡ್ಬೇಕಂತ ಇದ್ದೀನಿ, ಇದಕ್ಕೆ ನಿಮ್ ಒಪ್ಪಿಗೆ ಇದೆಯೋ ಇಲ್ಲ ಅಂತ ಹೆಂಗೆ ನಿಮ್ಗೆ ಗೊತ್ತಾಗುತ್ತೆ?
ಗದ್ಗೆ ಗೊತ್ತಾಗುತ್ತೆ.
ಹೌದಾ?
ಗದ್ಗೆ ಮೇಲೆ ನಾನು ಏನು ಕವಡೆಗಳಿದಾವೋ ಅದರಲ್ಲಿ ನಾನು ಮಾತಾಡ್ತೀನಿ ಅಥವಾ ಇಲ್ಲ, ಅದ್ರಲ್ಲಿ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಹಾ, ಅದ್ರಲ್ಲಿ ಗೊತ್ತಾಗುತ್ತೆ. ಅದಾದ್ಮೇಲೆ ನನಗೆ ಮೊನ್ನೆ ರೀಸೆಂಟ್ಲಿ ನಾನು ಪೋತಲೂರು ವೀರಬ್ರಹ್ಮಯ್ಯಂಗಾರು, ನಾನು ಕಡಪ ಜಿಲ್ಲೆ ಹತ್ರ ನಾನು ಹೋಗಿದ್ದೆ ಅಲ್ಲಿ ನಮ್ಮ ಗುರುಗಳ ಹತ್ರ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮ ಗುರುಗಳ ಅನುಗ್ರಹ ಪಡ್ಕೊಂಡು ನಮ್ಮ ಗುರುಗಳ ಆರಾಧನೆ ಮಾಡಿ ತಂದೆ ಅಂತ ಶ್ರೀಶೈಲ ಮಲ್ಲಿಕಾರ್ಜುನ ಅಲ್ಲೆಲ್ಲ ಹೋಗಿ ಮಹಾನಂದಿ ಎಲ್ಲ ದರ್ಶನ ಮಾಡ್ಕೊಂಡು ಬಂದೆ.
ಹ್ಮ್ ಹ್ಮ್ ಹ್ಮ್
ಬಂದಾದ್ಮೇಲೆ ಅವತ್ತು ರಾತ್ರಿ ಅಲ್ಲೇ ನಮ್ಮ ಗುರುಗಳ ಹತ್ರ ಮಲ್ಕೊಂಡು ಬಂದು, ನಾನು ಒಂದು ನಾಲ್ಕೈದು ನಾನು ಹೋಗಿದ್ದೆ, ಮತ್ತೆ ಇವನು ಮೋಹನ ಟೀಮು ಒಂದು ನಾಲ್ಕೈದು ಜನ ಎಲ್ಲ ಹೋಗಿದ್ದು.
ಹ್ಮ್ ಅಂದ್ರೆ ನಿಮ್ ಟೀಮ್. ಹ್ಮ್ ಹ್ಮ್ ಹ್ಮ್
ಹೋಗಿ ಬಂದಾದ್ಮೇಲೆ ತಿರ್ಗಾ 10 ಮಂಗಳವಾರಕ್ಕೆ ಇಲ್ಲಿ ಪೂಜೆ ಎಲ್ಲ ಮಾಡಿ ಅವತ್ತು ರಾತ್ರಿ ಮಲ್ಕೊಂಡಿದ್ದೆ.
ಹ್ಮ್
ಸಿಕ್ಕಾಪಟ್ಟೆ ಮೈ ಕೈ ನೋವು ಜಾಸ್ತಿನೇ, ಯಾವತ್ತೂ ಮಲಗ್ತಾ ಇರ್ಲಿಲ್ಲ ನಾನು. 6 ಗಂಟೆಗೆ ಮಲ್ಕೊಂಬಿಟ್ಟೆ
<laughs> ಬೆಳಗ್ಗೆ ಏನ್ ರಾತ್ರಿನಾ?
ರಾತ್ರಿ, ಸಂಜೆ 6 ಗಂಟೆಗೆ ಮಲ್ಕೊಂಬಿಟ್ಟೆ ನಾನು.
ಸಂಜೆ? ಹಾ, ಓಕೆ.
ಯಾವತ್ತೂ 6 ಗಂಟೆಗೆ ಮಲಗ್ದವಳೆ ಅಲ್ಲ ನಾನು.
ಅಷ್ಟು ಜಲ್ದಿ. ಹ್ಮ್
ಹಾ, ಮಿನಿಮಮ್ 6 ಗಂಟೆಗೆ ನಾನು ಪೂಜೆ ಎಲ್ಲ ಮುಗಿಸಿದ್ದು 7 ಗಂಟೆ, 8 ಗಂಟೆ, 9, 10 ಗಂಟೆ ಆದ್ರೂ ಆಗೋಗ್ಬಿಡೋದು ನಾನು ಮಲಗೋದಕ್ಕೆ.
ಹ್ಮ್ ಹ್ಮ್
ಆ ಥರ ಇದ್ದವಳು ಯಾವತ್ತೂ ಇಲ್ಲ. ಫಸ್ಟ್ ಟೈಮ್ ನಾನು 6 ಗಂಟೆಗೆ ಅಷ್ಟು ನನಗೆ ಮೈಕೈ ನೋವು, ಅಷ್ಟು ನಿದ್ದೆ ಬರ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ನಾನು ಎಲ್ಲೋ ಮೋಸ್ಟ್ಲಿ ನಾನು ಎಲ್ಲ ಸುತ್ತಾಡ್ಕೊಂಡ್ ಬಂದೈತಿನ, ಟಯರ್ಡ್ ಆಗಿರ್ತೀನಲ್ಲ, ಅದ್ರ ಪ್ರಭಾವ ಅನ್ಕೊಂಡು ನಾನು ಸುಮ್ಮನೆ ಇದ್ದೆ.
ಹಾ, ಅದಕ್ಕೆ.
ಬಟ್ ಆದ್ರೆ ಅದು ಆಗಿದ್ದೆ ಬೇರೆ.
ಓಕೆ. ಹ್ಮ್ ಹ್ಮ್ ಏನಾಯ್ತು?
ಮಲ್ಕೊಂಡೆ ಅಣ್ಣ. ಮಲ್ಕೊಂಡ್ರೆ ಬೆಳಗಿನ ಜಾವ ಒಂದು ಒಂದು 2:30-3 ಗಂಟೆನಾಗ, ಒಂದು 2:30-3 ಗಂಟೆನಾಗ ನಾನು ದೇವಸ್ಥಾನ ಹೀಗೆ ಕಟ್ತೀನಿ, ಹೀಗೇ ಇರಬೇಕು ಅನ್ನತಕ್ಕಂಥ ಸ್ವಪ್ನದ ರೂಪದಲ್ಲಿ ಗೋಚರ ಆಯ್ತು ನನಗೆ.
ಹ್ಮ್ ಹ್ಮ್ ಫುಲ್ ಡೀಟೇಲ್ ಗೊತ್ತಾಯ್ತು ನಿಮಗೆ.
ಫುಲ್ ಡೀಟೇಲ್ ಹೀಗೆ ನಾನು ಪ್ರತಿಷ್ಠಾಪನೆ ಮಾಡ್ತೀನಿ, ಹೀಗೆ ಇರುತ್ತೆ ದೇವಸ್ಥಾನ, ಹೀಗೆ ಹೋಗ್ತೀನಿ ಅನ್ನತಕ್ಕಂಥದ್ದು ಗೋಚರ ಆಯ್ತು.
ಓಕೆ.
ನಾನು ಇದೇನಪ್ಪ ಈ ತರ ಕನ್ಸು ಬಿದ್ಬಿಡ್ತಲ್ಲ ಅಂದ್ಬಿಟ್ಟು, ಅದಾದ ಮೇಲೆ ಮತ್ತೆ ನಾನು ಗದಿಗೆ ಮೇಲೆ ಬಂದು ನೋಡಿದಾಗ ಮತ್ತೆ ನಾನು ಕುತ್ಕೊಂಡು, ನಾನು ಒಬ್ಳೆ ಕುತ್ಕೊಂಡು ಸ್ಕೆಚ್ ಹಾಕಿದೆ.
ಹ್ಮ್ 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 ಅದನ್ನ ಏನ್ ಕನ್ಸಲ್ ನೋಡಿದ್ರಿ?
ನನ್ನ ಕನ್ಸಲ್ಲಿ ಏನು ಬಂದಿತ್ತು ಅದನ್ನ ಬರ್ದೆ ನಾನು. ಅದನ್ನ ಬರ್ದ್ಬಿಟ್ಟು ನಾನು ಇಂಜಿನಿಯರ್ ಕೊಟ್ಟೆ.
ಓಕೆ, ಆ ಪ್ಲಾನ್.
ಬರ್ದಿರೋ ಬುಕ್ಕಲ್ಲಿ ಇಲ್ಲೆಲ್ಲೋ ಇರ್ಬೇಕಣ್ಣ, ಮೋಸ್ಟ್ಲಿ ನನ್ನ ಮೊಬೈಲಲ್ಲಿ ಇದೆ ಅನ್ಸುತ್ತೆ.
ಓಕೆ ಓಕೆ, ಅದನ್ನ ತೋರಿಸ್ತೀನಿ ನಾನು ಆಮೇಲೆ, ಅದನ್ನ ನನಗೆ ಕೊಡಿ. ಹ್ಮ್
ಹಿಂಗಿಂಗೆ ಬರ್ಬೇಕು, ಇದೇ ತರವಾಗಿರ್ಬೇಕು ಅನ್ನತಕ್ಕಂಥ ರಾತ್ರಿ ಏನ್ ನನ್ನ ಗೋಚರ ಆಗಿತ್ತು, ನಾನು ಬೆಳಗ್ಗೆ ಎದ್ದೆ ಒಬ್ಳೆ ಕೂತ್ಕೊಂಡು ನಾನೇ ಬರ್ದೆ.
ಹ್ಮ್ ಹ್ಮ್
ಅಲ್ಲಿ ಅಡಿಗೆ ಮನೆಗೆ ಹೋಗಿ ಅಡಿಗೆ ಮನೇಲಿ ಕುತ್ಕೊಂಡಿದ್ದೆ, ಭಕ್ತರು ಯಾರೂ ಇರ್ಲಿಲ್ಲ, ಅಡಿಗೆ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಸರಿ ಬಿಡು ಮಾಡೋಣ ಅಂತ ಕುತ್ಕೊಂಡು ಪೆನ್ನು ಹಾಳೆ ಎಲ್ಲ ತರ್ಸ್ಕೊಂಡು ನಾನೇ ಕುತ್ಕೊಂಡು ಒಂದ್ ಸ್ವಲ್ಪ ಕಡ್ಲೆಕಾಯಿ ಯಾರೋ ಭಕ್ತರು ತಂದು ಕೊಟ್ಟಿದ್ರು, ಕಡ್ಲೆಕಾಯಿ ತಿನ್ಕೊಂಡು ನಾನೇ ಸ್ಕೆಚ್ ಹಾಕಿದೆ.
ಹ್ಮ್ ಹ್ಮ್ ಓಕೆ.
ನನ್ನ ಲೈಫಲ್ಲಿ ದೇವಸ್ಥಾನ ಈ ತರ ಇರ್ಬೇಕು ಅಂತ ರಾತ್ರಿ ಏನ್ ಕನ್ಸಲ್ಲಿ ಬಂದಿತ್ತು ನಾನು ಬೆಳಗ್ಗೆ ಅದನ್ನ ಸ್ಕೆಚ್ ಹಾಕ್ತೆ. ಅದನ್ನ ಸ್ಕೆಚ್ ಹಾಕಿ ಇಂಜಿನಿಯರ್ಗೆ ಹತ್ತು ಬೆಳಗ್ಗೆ ಫೋನ್ ಮಾಡಿ ಕರ್ಸ್ಕೊಂಡು ಇಂಜಿನಿಯರ್ಗೆ ಪ್ಲಾನಿಂಗ್ ಕೊಟ್ಟು, ಅವರು 1 ಅವರ್ ಇಲ್ಲಿ ಕುತ್ಕೊಂಡಿದ್ರು.
ಹ್ಮ್ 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 ಓಕೆ. ಹ್ಮ್
1 ಅವರ್ ಕುತ್ಕೊಂಡು ಇದು ಯಾವ ತರ ದೇವಸ್ಥಾನ ನಮ್ಮ ಅಂತ ತಲೆ ಕೆಡ್ಸ್ಕೊಂಡ್ಬಿಟ್ರು.
<laughs> ಹಾ.
ಆವಾಗ ಅಣ್ಣ ನನ್ಗೆ ಈ ತರ ಗೋಚರ ಆಗಿದೆ, ನನಗೆ ಭೂಮಿ ಮೇಲೆ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ತಾಯಿ ಜಗನ್ಮಾತೆ, ಭೂಮಿ ಒಳಗಡೆ ದೇವಸ್ಥಾನ ಕಟ್ಟಬೇಕು ಅಂದ್ರೆ ಅವರು ಸ್ವಲ್ಪ ನಗಾಡ್ಬಿಟ್ರು ನನಗೆ.
ಹ್ಮ್ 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 <laughs>
ಏನಮ್ಮ ದೇವ್ರುಗಳೆಲ್ಲ ಭೂಮಿ ಒಳಗಡೆ ಇರ್ತಾವ, ಭೂಮಿ ಮೇಲೆ ಇರ್ತಾವ ಅಂತ. ನನ್ಗೆ ಗೋಚರ ಆಗಿದ್ದು ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗಕ್ಕೆ ಮೇಲೆ ಬರಬೇಕು ಅನ್ನತಕ್ಕಂಥದ್ದು ಗೋಚರ ಆಗಿತ್ತು.
ಹ್ಮ್ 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 Okay okay. ಹ್ಮ್
ಯಾಕೆ ಆತರ ಗೋಚರ ಆಯ್ತು? ಸತ್ಯಯುಗದಲ್ಲಿ ಪ್ರಾರಂಭ ಆಗಿರತಕ್ಕಂಥದ್ದು ರೇಣುಕಾದೇವಿ ಯಲ್ಲಮ್ಮನ ಸತ್ಯಯುಗ ಮುಂದೆ ಹುಟ್ಟುತ್ತೆ ಅನ್ನತಕ್ಕಂಥದ್ದು ಮುನ್ಸೂಚನೆ.
ಹ್ಮ್ ಹ್ಮ್ ಹ್ಮ್
ಮುಂದೆ ಇನ್ನೇನು ಮುಂದೆ ಸತ್ಯಯುಗ ಪ್ರಾರಂಭ ಆಗೋ ದಿನಗಳು ಬರ್ತಾ ಇದಾವೆ, ಹತ್ರ ಆಗ್ತಾ ಇದೆ ಅನ್ನತಕ್ಕಂಥದ್ದು ಮುನ್ಸೂಚನೆ ಆಯ್ತು.
ಹ್ಮ್ ಹ್ಮ್
ಮುನ್ಸೂಚನೆ ಆದಾಗ ನಾನೇನ್ ಮಾಡಿದೆ, ಅದೇ ರೀತಿಯಾಗಿ ಸ್ಕೆಚ್ ಬರ್ದೆ.
ಹ್ಮ್
ಸ್ಕೆಚ್ ಬರ್ದ್ಬಿಟ್ಟು ನನಗೆ ಹೆಂಗೆ ನನಗೆ ಕನ್ಸಲ್ಲಿ ಏನೇನ್ ಬಂದಿತ್ತು ಅದನ್ನ ಹಂಗಂಗೆ ಬಿಡಿಸಿದ್ದೆ.
ಹ್ಮ್
ಅವರು ಇಂಜಿನಿಯರು ಸ್ವಲ್ಪ ನೋಡ್ಬಿಟ್ಟು ಇದೇನು ಗೊಂಬೆ ಬಿಡಿಸಿದ್ಯಲ್ಲಮ್ಮ ಅಂದ್ರು.
<laughs> ಓಕೆ.
ಆಮೇಲೆ ಇಲ್ಲ ಅಣ್ಣ, ಇದು ಬೇಕೇ ಬೇಕು, ದೇವಸ್ಥಾನ ನಾವು ಕಟ್ಟಕ್ ಪ್ರಾರಂಭ ಮಾಡಿದ್ವಿ, 18 ವರ್ಷದ ನನ್ನ ಕನ್ಸು ಅಂತ.
ಹ್ಮ್ ಕನಸು. ಹ್ಮ್
ನಿನ್ ಕನ್ಸು ಸರಿ ಮಾ, ಭೂಮಿ ಮೇಲ್ ಕಟ್ಟು, ನಿನ್ಗೆ ಯಾವ ತರ ಡಿಸೈನ್ ಬೇಕೋ ಆ ತರ ಕಟ್ಕೊಡ್ತೀನಿ, ಎಂತೆಂತ ದೇವಸ್ಥಾನಗಳು ಹೆಂಗೆಂಗ್ ಸುಂದರವಾಗಿ ಕಟ್ಬೋದು, ಪೂರ್ತಿ ಗ್ರಾನೈಟ್ ಕಲ್ಲಲ್ಲೇ ನಿನ್ನ ಸ್ಥಾಪನೆ ಮಾಡ್ಬಿಡ್ತೀನಿ ಅಂತ ಎಲ್ಲ ಹೇಳಿದ್ರು.
<laughs> ಹ್ಮ್ ಹ್ಮ್
ಅಣ್ಣ ನಾನು ಹೇಳಿದ್ದು ಇದನ್ನ ನೀವು ಮಾಡ್ತೀರಾ ಇಲ್ವಾ, ಇಲ್ಲ ಬೇರೆ ಯಾರಿಗಾದ್ರೂ ಇಂಜಿನಿಯರ್ ಹೇಳೋಣ.
ಹ್ಮ್
ಇಲ್ಲಮ್ಮ, ನಮ್ಮ ಮನೆ ಇದನ್ನ ಮನೆ ಯಾವರೇ ಕಟ್ಕೊಟ್ಟಿದ್ದು ನಮ್ಗೆ.
ಓಕೆ ಓಕೆ ಹಾಂ ಹಾಂ.
ಇಲ್ಲ ಅಣ್ಣ, ನನಗೆ ಮಾಡ್ಕೊಡಿ, ಇದೇ ತರ ಬೇಕು ಅಂತ. ಸರಿ ಆಯ್ತು ಅಂತ ಒಪ್ಪಂದ ಎಲ್ಲ ಮಾಡ್ಕೊಂಡು ನಾನು ಹೆಂಗೆ ಸ್ಕೆಚ್ ಬರ್ತಿದ್ನೋ ಅದೇ ತರವಾಗಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ.
ಹ್ಮ್ ಹ್ಮ್.
ಕಲಿಯುಗ ಪ್ರಥಮ ಪಾದೆ ಅಂದ್ರೆ ಕಲಿಯುಗಕ್ಕೆ ಮೇಲೆ ಬರುತ್ತೆ.
ಆ ಥರ.
ಆ ತರವಾಗಿ ಭೂಮಿ ಒಳಗಡೆನೆ ದೇವಸ್ಥಾನ ಕಟ್ಟಬೇಕು. ಮೂರು ಯುಗಗಳನ್ನ ಕಟ್ಟಿ ಮೂರನೇ ಯುಗದೊಳಗಡೆ ದೇವ್ರ ಸ್ಥಾಪನೆ ಆಗುತ್ತೆ.
ಹ್ಮ್
ಒಂದನೇದು, ಎರಡನೇದು, ಮೂರನೇದು. ಮೂರನೇ ಹಾಲಲ್ಲಿ ನನಗೆ ಗದ್ಗೆ ಆಗತ್ತೆ.
ಹ್ಮ್.
ನಾನು ಗದ್ಗೆ ಕುತ್ಕೊಳ್ಳೋದಕ್ಕೆ ಭೂಮಿ ಒಳಗಡೆನೆ,
ಅಂದ್ರೆ ನೀವು ಗದ್ಗೆ ಕೂಡ ಎಲ್ಲ ಒಳಗೆ, ಮೇಲೆ ಏನು ಕಾಣಂಗಿಲ್ಲ.
ಎಲ್ಲ ಭೂಮಿ ಒಳಗಡೆನೆ ಮಾಡ್ಬೇಕು. ಹಾ,
ಮೇಲೆ ಏನು ಫುಲ್ ಮೋಲ್ಡ್ ಆಗಿ ಬಿಟ್ಬಿಡೋದ ಭೂಮಿ ಲೆಕ್ಕಕ್ಕೆ.
ಮೋಲ್ಡ್ ಹಾಕ್ಬಿಟ್ಬಿಡೋದು ಭೂಮಿ ಲೆಕ್ಕಕ್ಕೆ.
ಸೊ ಅದ್ರ ಮೇಲೆಗಡೆ ಖಾಲಿ ಜಾಗ ಬಿಟ್ಬಿಡೋದಷ್ಟೇ.
ಖಾಲಿ ಜಾಗ.
ಹ್ಮ್ ಹ್ಮ್ ಹ್ಮ್. ಇದು ಒಳಗಡೆ ಅಂದಾಗ ತುಂಬಾ ಕೆಲವೊಂದ್ಸರಿ ಮಳೆಗಾಲದಲ್ಲಿ ನೀರುಗಳು ತುಂಬುವಂಥದ್ದು, ಇಲ್ಲ ನೀರುಗಳೇನಾದ್ರೂ ಒಳಗಡೆ ಬಂದ್ಬಿಡುವಂಥದ್ದು, ಇವೆಲ್ಲ ಸ್ವಲ್ಪ ಸಮಸ್ಯೆಗಳೈತೆ.
ಹೌದು
ಸೊ ಇದನ್ಕ ತುಂಬಾ ಸ್ಟ್ರಾಂಗ್ ಆಗಿ ಇದರಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ, ಕೆಳಗಡೆ ಭೂಮಿ ಒಳಗಡೆ ಮನೆ ದೇವಸ್ಥಾನ ಕಟ್ಟೋ ವಿಚಾರದಲ್ಲಿ.
ಹೌದು.
ಸೊ ಅಮ್ಮ ಏನು ಇದಕ್ಕೆ ಏನಾದ್ರು ನಿಮ್ಗೆ ಇದು ಕಟ್ಟಿದ್ರೆ ಸಾಧ್ಯ ಐತೆ, ಇದು ಮಾಡ್ಬೋದು ಅಂತ ಏನಾದ್ರು ಧೈರ್ಯ ಕೊಟ್ಟವಳ, ಇಲ್ಲಾಂದ್ರೆ ಇದರಲ್ಲಿ?
ಆ ಸ್ಕೆಚ್ ಹಾಕಿದ ಮೇಲೇನೆ ನಮಗ್ ಗೊತ್ತಾಯ್ತು ಇದು ಪರಿಹಾರ ಇದೇ ತರ ಇದೆ ಅಂತ.
ಹೌದಾ? ಹಾ,
ಯಾಕೆಂದ್ರೆ ನೀರ್ ತುಂಬಾ ಚಾನ್ಸಸ್ ಇದ್ದೇ ಇರುತ್ತೆ.
ಬಂದ್ಬಿಡುತ್ತೆ,
ಮಳೆ ಬಂದಾಗ ದೇವಸ್ಥಾನ ನೆಲಸಮ ಆಗೋಗುತ್ತೆ.
ಮುಚ್ಕೊಂಡ್ಬಿಟ್ಟುತ್ತೆ. ಕೆಲವೊಂದ್ಸರಿ ಮೇಲಿಂದ ನೀರು ಇಳಿದಿಲ್ಲ ಅಂದ್ರೂ ಕೆಳಗಡೆ ಸೈಡ್ಗಳಿಂದಾನೇ ನೀರುಗಳು ಬಂದ್ಬಿಡುತ್ತೆ, ತಣು ಬಂದ್ಬಿಡುತ್ತೆ,
ಹೌದು ಹೌದು, ತನು ಬಂದ್ಬಿಡುತ್ತೆ, ಒಳಗಡೆ ನೀರು ತುಂಬಿಕೊಳ್ಳುತ್ತೆ, ನೀರ್ ಜನಿಯುತ್ತೆ.
ಜನಿಯುತ್ತೆ ನೀರು, ಅವೆಲ್ಲ ಆಗುತ್ತೆ. ಹ್ಮ್.
ಇದೆಲ್ಲ ಹೆಂಗೆ?
ಎಷ್ಟು ಡೀಪ್ ಒಳಕ್ ಹೋಗ್ತೀರಾ?
21 ಅಡಿ ಭೂಮಿ ಒಳಗಡೆ ಹೋಗುತ್ತೆ.
21 ಅಡಿ ಭೂಮಿ ಒಳಗಡೆ.
ಹೌದು,
ಓಕೆ ಓಕೆ. ಅಂದ್ರೆ ನಮ್ಗೆ ಒಂದು ಫ್ಲೋರ್ ಅಂದ್ರೆ 10 ಅಡಿಗೆ ಒಂದು ಫ್ಲೋರು ನಮ್ಗೆ ಕಾಣಿಸುತ್ತೆ, ಇದು 2 ಫ್ಲೋರ್ ಕೆಳಗೆ ಹೋಗುತ್ತೆ.
ಕಾಣಿಸುತ್ತೆ, ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಸೊ ಅಲ್ಲಿ ಬಂದು ಅಮ್ಮಂದೇನ್ ಮೂರ್ತಿನ ಇಲ್ಲ ಸಾಲಿಗ್ರಾಮನೇನ, ಏನು ಐಡಿಯಾ?
ಅಂದ್ರೆ ಸಾಲಿಗ ಇವಾಗ ಏನ್ ದೇವಿ ಇದೆಯೋ ಅದನ್ನೇ ಸ್ಥಾಪನೆ ಮಾಡ್ತೀವಿ.
ಓಕೆ.
ಮತ್ತೆ ನನಗೆ ಏನು ಒಲಮೆ ಆಗಿರತಕ್ಕಂಥ ದೇವಿ ಇದೆಯೋ ನನಗೆ ಸಿಕ್ಕಿರೋದು ಇದನ್ನೇ ಪ್ರತಿಷ್ಠಾಪನೆ ಮಾಡ್ತೀವಿ.
ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಶಿಲೆ ಪ್ರತಿಷ್ಠಾಪನೆಗಂತ ಕೂಡ ಗೋಚರ ಆಗಿದೆ.
ಹ್ಮ್
ಅದು ಶಿಲೆ ಕೂಡ ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದು. ಬಟ್ ಅಂದ್ರೆ ಶಿಲೆ ಪ್ರತಿಷ್ಠಾಪನೆ ಮಾಡುವಂತ ಗೋಚರ ಆಗಿದೆ, ನನ್ನ ಸ್ವಪ್ನದಲ್ಲಿ ಬಂದಿದೆ.
ಹ್ಮ್ ಹ್ಮ್.
ಆದ್ರೆ ಅದು ಹುಡುಕ್ತಾ ಇದೀವಿ, ಅದು ಎಲ್ಲಿ ಸಿಗ್ತಾ ಇಲ್ಲ. ಸಿಲ್ವರ್ ಪಟ್ನ ಹುಡುಕ್ತೋ ಸಿಕ್ಕಿಲ್ಲ, ಅಲ್ಲೂ ಹುಡುಕ್ತೋ ಸಿಕ್ಕಿಲ್ಲ, ದೇವನಹಳ್ಳಿ ಹತ್ರ ಹುಡುಕ್ತೋ ಸಿಕ್ಕಿಲ್ಲ, ತಮಿಳ್ನಾಡು ಹತ್ರ ಹೋಗಿದ್ದು ಅಲ್ಲೂ ಸಿಕ್ಕಿಲ್ಲ.
ಶಿವಾರಪಟ್ಟಣ. ಹಾ ಹಾ. ಹ್ಮ್ ಹ್ಮ್
ಅದು ಆ ತರ ಶಿಲೆ ನನಗೆ ಗೋಚರ ಆಗಿರ್ತಕ್ಕಂಥದ್ದು ಶಿಲೆನ ಬಂದು ನಾನು ಅದನ್ನ ನೋಡಿದ್ದು ಶಿಲೆನ ಅದನ್ನ ನಾನು ಹೇಳ್ತಾ ಇದ್ದೀನಿ, ಅದು ಗೊತ್ತಾಗ್ತಾ ಇಲ್ಲ ಯಾರಿಗೂ.
ಹ್ಮ್. ಕಪ್ಪು ಶಿಲೆನಾ?
ಕೃಷ್ಣ ಶಿಲೆ ಅರುಣ್ ಯೋಗಿ ಇದಾರಲ್ಲ, ಅವ್ರಿಗೂ ಕೂಡ ಫೋನ್ ಮಾಡಿದ್ದೀನಿ.
ಹಾ ಹಾ ಹಾ, ಮೈಸೂರಲ್ಲಿ.
ಅವ್ರಿಗೂ ಕೂಡ ಫೋನ್ ಮಾಡಿದ್ದೀನಿ ನಾನು.
ಹೌದಾ? ನೋಡಿ, ರಾಮರದ್ದು ಒಂದು ಅವರು ಮಾಡಿದ್ರು, ಬಾಲ ರಾಮ.
ಅರುಣ್ ಯೋಗಿ, ಹೌದು, ಶ್ರೀರಾಮಚಂದ್ರ ಪ್ರಭುನ.
ಹ್ಮ್ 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 ಹ್ಮ್
ಅಂದ್ರೆ ಬಾಲರಾಮ ಅಂತ.
ಹ್ಮ್. ಚಿಕ್ಕ ರಾಮಂದು ಅವರೇ ಫೈನಲ್ ಮಾಡಿದ್ರು, ರಾಮಲಲ್ಲ.
ರಾಮಲಲ್ಲ, ರಾಮಲಲ್ಲನ ಪ್ರತಿಷ್ಠಾಪನೆ ಮಾಡಿ.
ಓಕೆ. ಹ್ಮ್. ಬಟ್ ಅವ್ರೇನಂದ್ರು?
ಅವರು ಅವ್ರ ಅಸಿಸ್ಟೆಂಟ್ ಒಬ್ರು ಲೇಡೀಸ್ ಮಾತಾಡಿದ್ರು. ಅವ್ರ ಅಸಿಸ್ಟೆಂಟ್ ಒಬ್ರು ಲೇಡೀಸ್ ಇದ್ದಾರೆ, ಅರುಣ್ ಯೋಗಿ ಅವ್ರ ಲೇಡೀಸು. ಅವರು 10 ಲಕ್ಷ ಅಮೌಂಟ್ ಕೇಳಿದ್ರು.
ಅಲ್ಲ, ಓಕೆ, ಬಟ್ ಕೊಟ್ಟಿದ್ದ ತಕ್ಕಂಗೆ ಅದು ಮಾಡ್ತಾರಾ ನಿಮ್ಮ?
ಆ ಗೋಚರ ಅಲ್ಲೂ ಕೂಡ ನನ್ಗೆ ಆಗ್ಲಿಲ್ಲ.
ಹಾ ಹಾ ಆಗ್ಲಿಲ್ಲ.
ಆಗ್ಲಿಲ್ಲ.
ಯಾವ ತರ ಕಲ್ಲು ಅದು? ಕೃಷ್ಣಶಿಲೆನೆ?
ಕೃಷ್ಣ ಶಿಲೆನೆ. ಅಂದ್ರೆ ಅದು ಆ ಶಿಲೆ ಬಂದಿದೆ, ಎಲ್ಲ 5 ಅಡಿ ಇದೆ ಅದು ಅಷ್ಟೇ.
ಇದು ಎಷ್ಟು ಹೈಟ್ ಇರ್ಬೇಕು ಮತ್ತೆ?
ಪಾಣಿಪೀಠ, ದೇವ್ರು ಗೀವ್ರು ದೇವ್ರೆಲ್ಲ ಸೇರಿ ಎಲ್ಲ 5 ಅಡಿ ಇದೆ.
ಹಾ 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 ಅಂದ್ರೆ ನಿಮ್ಗೆ ನೆನಪು ಇದರಲ್ಲಿ ಬಂದಿರೋದು 5 ಅಡಿನಲ್ಲಿ ಫಿನಿಶಿಂಗ್ ಆಗ್ಬೇಕು.
ನನಗ್ ಗೋಚರ ಆಗಿರತಕ್ಕಂಥ ಆ ಪೂರ್ತಿ ಆ ತರ ಶಿಲೆನ ಕೆಲವರು ಇದ್ದಾರೆ ವಿದ್ವಾಂಸರು, ನನಗೆ ಸೆಲೆಕ್ಟ್ ಆಗ್ತಿಲ್ಲ.
ಅಲ್ಲ, ಈಗ ಈ ವಿಡಿಯೋದಲ್ಲಿ ಹೇಳ್ಬಿಡಿ ಹೆಂಗಿರ್ಬೇಕು ಅಂತ. ಯಾರಾದ್ರೂ ಈ ತರ ನಾವು ಮಾಡ್ತೀವಿ ಅನ್ನೋರು ನಿಮ್ಗೆ ಫೋನ್ ಮಾಡ್ಬಿಡ್ತಾರೆ.
ಮಾಡಿದ್ರೆ ಇನ್ನೂ ಅನುಕೂಲನೇ.
<laughs> ನಾವು ಯಾಕಂದ್ರೆ ನಿಮ್ ನಂಬರ್ ಇರುತ್ತಲ್ಲ, ನೀವು ವಿಗ್ರಹದ ಬಗ್ಗೆ ಮಾತಾಡಿದ್ರಿ, ಆ ತರದ್ದು ವಿಗ್ರಹ ನಮ್ ಕಡೆ ಮಾಡ್ತೀವಿ ಅಂತ ಅನ್ನೋರಾದ್ರೆ ಸೊ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹೌದು. ಈ ದೇವ್ರ ವಿಗ್ರಹ ಮಾಡೋದು ದೊಡ್ಡದಲ್ಲ ಅಣ್ಣ. ಆ ತರ ನನಗೆ ಗೋಚರ ಆಗಿರೋ ವಿಗ್ರಹನ ಯಾರು ಆ ತರ ಫೋಟೋಗಳು ನನಗೆ ಸುಮಾರು ಫೋಟೋಗಳು ಕಳ್ಸಿದ್ದಾರೆ ಅಣ್ಣ.
ಹಾ ಹಾ
ನನಗೆ ನಾನು ಇಲ್ಲೇ ನಿಮ್ಮ ಎದುರುಗಡೆ ನಾನು ತೋರಿಸ್ತೀನಿ. ನಾನು ಸುಮಾರು ಫೋಟೋಗಳನ್ನ ನನಗೆ ಶಿಲೆಗಳ ಫೋಟೋ ಕಳ್ಸಿದ್ದಾರೆ. ನನ್ಗೆ ಯಾವುದು ಕೂಡ ನನಗೆ
ಫೈನಲ್ ಆಗಿಲ್ಲ.
ಅಂದ್ರೆ ನಾನು ಅನ್ಕೊಂಡಿರೋ ಒಂದು ವಿಗ್ರಹಗಳು ನೋಡಿ.
ಸೊ ಇದು ಎರಡು ಅಂದ್ರೆ 4 ಕೈ ಇರುವಂತವು ಇದಾವೆ ಇಲ್ಲಿ.
ಈ ತರ ವಿಗ್ರಹಗಳು
ನಿಮ್ಮ ಇದರ ಕಲ್ಪನೆಯಲ್ಲಿ ಎಷ್ಟು ಕೈ, ಯಾವ ತರ ಆಯುಧಗಳು ಇವೆಲ್ಲ ಹೆಂಗಿದೆ? ನಿಮ್ಮ ಒಂದು ಇದರಲ್ಲಿ ಬಂದಿದ್ದು ಕನಸಲ್ಲಿ ಅಮ್ಮಂದು ರೂಪ ಬಂದು ಯಾವ ತರ ಇತ್ತು?
ಅಮ್ಮನ ರೂಪ ಬಂದು 4 ಕೈ ಇದಾವೆ. ಅವು ಕತ್ತಿ ಹಿಡ್ಕೊಂಡಿದೆ, ಒಂದಲ್ಲಿ ಕೈಯಲ್ಲಿ ಕುಂಕುಮದ ಬಟ್ಲು ಹಿಡ್ದಿದೆ, ಒಂದು ಕಡೆ ತ್ರಿಶೂಲ ಇದೆ, ಮತ್ತೊಂದು ಕಡೆ ಡಮರುಗ ಹಿಡ್ದಿದೆ. ಮಾಮೂಲಿ ದೇವಿ
4 ಕೈ,
4 ಕೈ ಇದೆ,
ಒಂದೊಂದು ಕೈಯಲ್ಲೂ ಒಂದೊಂದು ಆಯುಧ.
ಕಿರೀಟ ಮಾಮೂಲಿ ಇದೆ, ಜ್ವಾಲಾಮುಖಿ ಇಲ್ಲ. ಈ ತರ ಎಲ್ಲ ಗೋಚರ ಆಗಿದೆ ಆ ದೇವಿದು. ಅದನ್ನು ಹುಡುಕ್ತಾ ಇದ್ದೀನಿ ನಾನು. ಅದ್ರೊಳಗಡೆ ಬಂದು ಸಾಲಿಗ್ರಾಮದ ಒಳಗಡೆನೆ ಶ್ರೀಚಕ್ರ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ.
ಓಕೆ, ಪ್ರತಿಷ್ಠಾಪನೆ ತಾಯಿನಲ್ಲಿ ಕೂರ್ಸೋ ಟೈಮ್ನಲ್ಲಿ
ಶ್ರೀಚಕ್ರ ಸ್ಥಾಪನೆ ಮಾಡಿ ಶ್ರೀಚಕ್ರದ ಮೇಲೆ ತಾಯಿನ ಸ್ಥಾಪನೆ ಮಾಡ್ಬೇಕು ಅನ್ನತಕ್ಕಂಥದ್ದು ಆ ತಾಯಿಯ ಗೋಚರ. ಅದನ್ನ ನಾವು ನನ್ಗೆ ಅಷ್ಟು ಗೊತ್ತಿಲ್ಲಲ್ಲ, ಅದೇ ದೇವ್ರು ತೋರ್ಸುತ್ತೆ. ನಾನು ಅವ್ರಿವ್ರನ್ನೆಲ್ಲ ಕೇಳ್ತೀನಿ, ಹಿಂಗಿದೆ ಹಿಂಗಿದೆ, ಹೆಂಗ್ ಮಾಡ್ತೀರಾ ಹೆಂಗ್ ಮಾಡ್ತೀರಾ ಅಂತ ಕೇಳೋದು. ನನಗೆ ಗೊತ್ತಾಗಿದೆಯಲ್ಲ, ನಾನು ಈ ತರನೇ ಮಾಡ್ಬೇಕು ಅನ್ನೋದು. ನೋಡ್ಬೇಕು ತಾಯಿ ಹೇಗೆ ಹೇಗೆ ನನಗೆ ನಡ್ಸ್ಕೊಂಡು ಹೋಗ್ತಾರೆ.
<laughs> ಸೊ ಅವರೇ ದಾರಿ ಕೊಡ್ಬೇಕಾಗುತ್ತೆ. ಸೂಪರ್.
ಅಂದ್ರೆ ಇವಾಗ ಆಲ್ಮೋಸ್ಟ್ ಇವಾಗ ಪ್ರೇಯರ್ ಎಲ್ಲ ಆಗೋಗಿದೆ, ಪ್ರಿಪೇರ್ ಎಲ್ಲ ಆಗೋಗಿದೆ. ತಾಯಿ ಜಗನ್ಮಾತೆ ಅನುಗ್ರಹದಿಂದ vijayadashami ದಿನ ಪಾಯಿ ಪೂಜೆ ಮಾಡ್ತಾರೆ.
ಶುರು ಮಾಡ್ತಾ ಇದ್ದೀರಾ?
vijayadashamiಗೆ ಶುರು ಮಾಡ್ತಿದೀವಿ. ಕೆಲವರು ಭಕ್ತರು ಮುಖಾಂತರನೇ ಪ್ರಾರಂಭ ಮಾಡ್ತಾ ಇದೀವಿ.
ದೇಣಿಗೆ ಕೊಡತಕ್ಕಂಥವ್ರು ಇರ್ತಾರೆ. ಮತ್ತೆ ಕೆಲವರು ದೇವಸ್ಥಾನಕ್ಕೆ ಅಂತ ಅಂದ್ರೆ ಕೆಲವರು ಒಳ್ಳೇದಕ್ಕೂ ಕೊಡ್ತಾರೆ, ಕೆಲವರು ಕೆಟ್ಟದಕ್ಕೂ ಕೊಡ್ತಾರೆ.
ಹೌದು, ಎರಡು ಇರುತ್ತೆ.
ಅಲ್ವಾ? ಎರಡು ಇರುತ್ತೆ. ನಾವೇನ್ ಯಾರನ್ನೇನ್ ಕೇಳ.
ಎಲ್ಲಿ ಇದನ್ನ ಜಾಗದ್ದು ಫೈನಲ್ ಮಾಡಿದ್ರ? ಎಲ್ಲಿ ಮಾಡ್ತೀರಾ ಈ ಜಾಗ?
ಇಲ್ಲೇ, ನನ್ ಬಿಟ್ಟು ಎಲ್ಲೂ ಹೋಗಲ್ಲ, ಇಲ್ಲೇ ಇಲ್ಲೇ.
ಇದೇ ಸ್ಥಳ. ಇಲ್ಲಾಂದ್ರೆ ಈಗ ಮುಂದೆಗಡೆ ತಾಯಿದೊಂದು ಚಿಕ್ಕದೊಂದು ಮೂರ್ತಿ ಕೂರ್ಸಿದ್ದೀರಾ, ನಡೀತಾ ಇದೆ.
ವಿಗ್ರಹ ಇದೆ, ಅಲ್ಲಿ ಪೂಜೆ ನಡೀತಾ ಇದೆ, ಅದ್ರ ಕೆಳಗಡೆ.
ಅದೇ ಜಾಗನ?
ಅದೇ ಜಾಗ, ಅದ್ರ ಕೆಳಗಡೆ ಹೋಗುತ್ತೆ.
ಓಕೆ ಓಕೆ, ಮೇಲೆ ಬಂದು ಇದೇ ಇರುತ್ತೆ ಅವಾಗ ಫೈನಲ್ ಆದ್ಮೇಲೆ.
ಯಾವ್ದು?
ಇವಾಗ ಏನು ಅಲ್ಲಿ ಮೇಲೆ ಇವಾಗ ವಿಗ್ರಹ ಐತೆ ಅದು, ಸೊ ಅದೇನೆ ಮೇಲೆ ಇರುತ್ತೆ, ಬಟ್ ಕೆಳಗಡೆ ಸಪ್ರೇಟ್ ಇದೊಂದು ಅಂಡರ್ಗ್ರೌಂಡ್ ಅಲ್ಲಿ ನಡೆಯುತ್ತೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಓಕೆ, ಮೇಲೇನು ಇವಾಗ ಏನೈತೆ ಇದನ್ನು ಮೇಲೇನು ಪೂಜೆ ನಡೆಯುತ್ತೆ, ಬಟ್ ಕೆಳಗಡೆ ಒರಿಜಿನಲ್ ಇರುತ್ತೆ.
ಒರಿಜಿನಲ್ ಕೆಳಗಡೆ ಇರುತ್ತೆ. ಬಟ್ ಅಂದ್ರೆ ಕೆಳಗಡೆ ದೇವಿ ಪ್ರತಿಷ್ಠಾಪನೆ ಆದ್ಮೇಲೆ ಶುಕ್ರವಾರ ಮಂಗಳವಾರ ಭಕ್ತರಿಗೆ ಅಲೋ ಇರೋದಿಲ್ಲ.
ಹ್ಮ್ ಹ್ಮ್ ಯಾಕೆ?
ಯಾವ ಶುಕ್ರವಾರ ಮಂಗಳವಾರ ದಿನ ಯಾಕೆ ಅಲೋ ಇರೋದಿಲ್ಲ? ದೇವಸ್ಥಾನ ಕಟ್ಟಾದ್ಮೇಲೆ, ಕಟ್ಟಕ್ಕಿಂತ ಮುಂಚೆ ಅಲ್ಲ, ಕಟ್ಟಾದ್ಮೇಲೆ.
ಹ್ಮ್ ಹ್ಮ್ ಸೊ ಈಗ ಅಲೋ ಇದೆ.
ಈಗ ಅಲೋ ಇದೆ.
ಹಾ.
ಮತ್ತೆ ಬೇರೆ ಟೈಮಲ್ಲಿ ಅಲೋ ಇದೆ.
ಹ್ಮ್
ಮತ್ತೆ ಅವೆರಡು ದಿನದಲ್ಲಿ ಅಮಾವಾಸ್ಯೆ ದಿನ ಅಲೋ ಇರುತ್ತೆ.
ಹ್ಮ್
ಒಂದು ದಿನ ಮಾತ್ರ ತಿಂಗಳಲ್ಲಿ ಒಂದು ದಿನ ದರ್ಶನ ಕೊಡ್ತೀವಿ, ಮಿಕ್ಕಿದೆಲ್ಲ ಕ್ಲೋಸ್ ಮಾಡ್ತೀವಿ.
ಹ್ಮ್ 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 ಆ ವಿಶೇಷ ಏನಂತ ನೀವು ಶುಕ್ರವಾರ ಮತ್ತೆ ಶನಿವಾರ?
ಗದ್ಗೆ ಕೂತ್ಕೋತೀವಲ್ಲ,
ಓಕೆ, ಅಲ್ಲಿ ಪೂಜೆ ಇರೋದಿಲ್ಲ, ಗದ್ಗೆಯಲ್ಲಿ ಇರುತ್ತೆ. ನಿಮ್ಮ ಒಂದು ಪ್ರಶ್ನೆ ಇರುತ್ತೆ. ಹಾ ಹಾ, ನೀವು ಡೈರೆಕ್ಟ್ ಮಾತಾಡಕ್ಕೆ.
ಅಲ್ಲಿ ಅಂದ್ರೆ ಇವತ್ತು ಕೂಡ ನಾವು ಪೂಜೆ ಮಾಡಿಸ್ತೀವಿ. ಅಂದ್ರೆ ಒಳಗಡೆ ದರ್ಶನಕ್ಕೆ ಇರುತ್ತಲ್ಲ, ಬರೀ ಗದ್ಗೆ ಕೇಳೋರ್ಗಷ್ಟೇ ದರ್ಶನಕ್ಕೆ ಕೊಡ್ತೀವಿ.
ಹ್ಮ್ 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 ಹಾ ಹಾ ಓಕೆ.
ಮತ್ತೆ ಬೇರೆ ಯಾರಿಗೂ ಸಾರ್ವಜನಿಕರಿಗೆ ದರ್ಶನ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಾಕಿ ಟೈಮು ಸಾರ್ವಜನಿಕರಿಗೆ ದರ್ಶನ ಕೊಡ್ತೀವಿ.
Okay okay.
ಯಾಕಂದ್ರೆ ಗದ್ಗೆ ಮೇಲೆ ಕುತ್ಕೋಬೇಕಲ್ಲ, ಅಲ್ಲಿ ದೊಂಬಿ ಆಗುತ್ತಲ್ಲ,
ಹ್ಮ್ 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 ಜನ ಕ್ರೌಡ್ ಆದಾಗ ಡಿಸ್ಟರ್ಬ್ ಆಗುತ್ತೆ, ದೊಂಬಿ ಆಗುತ್ತೆ.
ಡಿಸ್ಟರ್ಬ್ ಆಗುತ್ತೆ. ಮತ್ತೆ ಅಲ್ಲಿ ಗಲಭೆ ಆಗಬಾರ್ದು, ಸಮಾಧಾನ ಇರಬೇಕು.
ಹೌದು.
ಒಳಗಡೆ ಇರೋದ್ರಿಂದ ತಾಳ್ಮೆ ಹೊಂದಬೇಕು.
ಹ್ಮ್ ಹ್ಮ್ ಆಕ್ಸಿಜನ್ ಕಮ್ಮಿ ಆಗುತ್ತೆ, ಯಾಕಂದ್ರೆ ಭೂಮಿ ಒಳಗಡೆ ಇದ್ದಾಗ ಮೇಲೆ ಇದ್ದಷ್ಟು ಆಕ್ಸಿಜನ್ ಇರಲ್ಲ, ಗಾಳಿ ಇರಲ್ಲ.
ಇರೋದಿಲ್ಲ. ಹೌದು
ಒಳಗಡೆ ಜನ ಕಡಿಮೆ ಇದ್ದಷ್ಟು ಒಳ್ಳೇದೆ.
ಹೌದು
ಯಾಕಂದ್ರೆ ಇಲ್ಲಾಂದ್ರೆ ಉಸಿರಾಟಕ್ಕೆ ಸಮಸ್ಯೆ, ಇಲ್ಲಾಂದ್ರೆ ಆ ಕಾಯಿಲೆಗಳಿದ್ದವರು, ವಯಸ್ಸಾದವ್ರಿಗೆ, ಇಲ್ಲ ಸಣ್ಣ ಮಕ್ಕಳಿಗೆ ಕಷ್ಟ ಆಗ್ಬೋದು.
ಹೌದು ಹೌದು ಹೌದು.
ಇಲ್ಲ ಅದಕ್ಕೆಲ್ಲ ಏನಾದ್ರೂ ವ್ಯವಸ್ಥೆ ಇದೆಯಾ? ಬೇರೆ ಏನಾದ್ರೂ ಅದು ಪ್ಲಾನ್ ಮಾಡ್ಕೊಂಡ್ರೆ?
ಯಾವ ಪ್ಲಾನ್ ಇಲ್ಲ, ಯಾವುದು ಇಲ್ಲ. ಬಂದು ಗೋಚಾರ ಇಷ್ಟ ಆಗಿದೆ ಭೂಮಿ ಒಳಗಡೆ.
ಹ್ಮ್
ಇದೊಂದು ವಿಚಿತ್ರ ಇದು.
ಹ್ಮ್
ಯಾಕಂದ್ರೆ ಈ ಕಾಲದಲ್ಲಿ ಇದೊಂದು ಭೂಮಿ ಒಳಗಡೆ ದೇವಸ್ಥಾನ ಅಂದ್ರೆ ಇದು ಅಸಾಧ್ಯ ಇದು.
ಹೊಸದು ಒಂದು ಹೊಸ ತರ ಅನ್ಸುತ್ತೆ. ಹಂಗ್ ನೋಡಕೊಂಡ್ರೆ ನೀವು ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳದ್ದು ಹೋಗಿದ್ದೀನಿ ಅಂತ ಹೇಳಿದ್ರಿ, ಅವ್ರು ಕಾಲಜ್ಞಾನ ಬರ್ದಿದ್ದು ಕೂಡ ಒಂದು ಗುಹೆ ಒಳಗಡೆ ಅಲ್ವಾ?
ಹ್ಮ್ ಹ್ಮ್ ಗುಹೆ ಒಳಗಡೆ. ಹೌದೌದು
ಸೊ ಅದು ಒಳಗಡೆನೆ ಇತ್ತು.
ಹೌದು.
ಅವ್ರು ಒಬ್ರಿದ್ರು, ಬಟ್ ಅಲ್ಲಿ ತುಂಬಾನೇ ಅವ್ರಿಗೆ ಜ್ಞಾನೋದಯ ಆಗಿ ಇಡೀ ಒಂದು ಮುಂದಿನ ಭವಿಷ್ಯನ ಅವರು ಬರೆದು ಹೋಗಿದ್ದಾರೆ.
ಭವಿಷ್ಯನ ಬರ್ದಿರ್ತಕ್ಕಂಥದ್ದು.
ಭೂಮಿ ಒಳಗಡೆ ಏನೋ ಒಂದು ಪವರ್ ಐತೆ ಅಂತ ಮತ್ತೆ ಅಲ್ಲೇ ತೋರಿಸಿದಾರಲ್ಲ ಅವರು.
ದೇವಸ್ಥಾನ ಹೀಗೆ ಬರುತ್ತೆ ಅನ್ನೋದು ಕೂಡ ನಾನು ಮಾಡ್ಬಿಟ್ಟಿದ್ದೀನಿ.
ಡಿಸೈಡ್ ಮಾಡಿದೆ ಅಂದ್ರೆ ದೇವಸ್ಥಾನ ನೋಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಹೋಗಿ.
ಹಾ ಹಾ, ಹೀಗೆ ಇರುತ್ತೆ, ಹೀಗೆ ಬರುತ್ತೆ, ನಾನು ಹೀಗೆ ಕುತ್ಕೋತೀನಿ, ಜನಕ್ಕ ಹೀಗೆ ಬರ್ತಾರೆ, ಹೀಗೆ ಇಳಿತಾರೆ ಒಳಗಡೆ ಅಂತ.
ಹಾ, ಓಕೆ ಓಕೆ.
ಆ ತಾಯಿ ಪ್ರೇರಣೆ ನೋಡಿ ದೇವಸ್ಥಾನನ ಭೂಮಿ ಮೇಲೆ ಯಾಕೆ ಇವಾಗ ತಾಯಿದು ಒಂದು ಆಜ್ಞೆ ಅಂದ್ರೆ ಭೂಮಿ ಒಳಗಡೆ ಸ್ಥಾಪನೆ ಆಗ್ಬೇಕು ಅನ್ನೋದು.
ಹ್ಮ್ ಹೌದು. ಹಾ
ಮಳೆ ಏನಾದ್ರೂ ಬಂತು ಅಂದ್ರೆ ಕಷ್ಟ ಆಗತ್ತೆ ನಮ್ಗೆ.
ಬಟ್ ಅದಕ್ಕೆ ಸೇಫ್ಟಿ ಪರ್ಪಸ್ ಏನ್ ಮಾಡ್ಬೇಕು ಅದನ್ನೆಲ್ಲ ನೀವು ಕಟ್ಟಬೇಕಾದಾಗಲ ಮಾಡ್ಕೊಬೇಕಾಗುತ್ತೆ.
ಮಾಡ್ಬೇಕಾಗತ್ತೆ. ಬಟ್ ಆದ್ರೆ ಅದನ್ನ ಇಂಜಿನಿಯರ್ ಪ್ಲಾನಿಂಗ್ ಪ್ರಕಾರವಾಗಿ ಎಲ್ಲಾನು ಕೂಡ ಕಂಬಿಗಳು ಜಾಸ್ತಿ ಕಂಬಿ ಮತ್ತೆ ಕಾಂಕ್ರೀಟ್ ಕಾಂಕ್ರೀಟ್ ಒಳಗಡೆನೆ ಅದು ಪೂರ್ತಿ ಕಾಂಕ್ರೀಟ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು, ಈಗ ಮೆಟ್ರೋ ಅಂಡರ್ ಗ್ರೌಂಡ್ ಮೆಟ್ರೋದು ಎಲ್ಲ ಮಾಡಿದಾರಲ್ಲ ಬೆಂಗಳೂರಲ್ಲಿ ಆಗ್ಬೋದು, ಹೊರಗಡೆ ಎಲ್ಲಾನು, ಅವೆಲ್ಲ ಭೂಮಿ ಒಳಗಡೆನೆ ಸುರಂಗ ಮಾಡಿದ್ರು.
ಹೌದು.
ಫುಲ್ ಕಾಂಕ್ರೀಟ್, ಫುಲ್ ಕಂಪ್ಲೀಟ್ ಪಿಲ್ಲರ್ಗಳು, ಅಂದ್ರೆ ಫುಲ್ ಮೋಲ್ಡ್ ಜಾಗ ಫುಲ್.
ಹೌದೌದು,
ಅವಾಗ ಏನಾಗುತ್ತೆ, ಆಚಿನಿಂದ ಏನು ಫೋರ್ಸ್ ಬರಲ್ಲ ಒಳಕ,
ಫೋರ್ಸ್ ಬರಲ್ಲ, ಮತ್ತೆ ನೀರು ಲೀಕೇಜ್ ಆಗಕ್ಕೆ ಎಲ್ಲೂ ಚಾನ್ಸಸ್ ಇಲ್ಲ, ಇರೋದಿಲ್ಲ.
ಇರೋದಿಲ್ಲ. ಬಟ್ ಆಕ್ಸಿಜನ್ ಹೋಗೋದಕ್ಕೆ ಅಲ್ಲಲ್ಲಲ್ಲೇ ಅವರೊಂದು ಫ್ಯಾನ್ಗಳ ತರ ಏನೋ ಟೆಕ್ನಾಲಜಿ ಯೂಸ್ ಮಾಡವ್ರೆ. ಬಟ್ ಇದು ಇಲ್ಲೂ ಆ ಥರದ್ದು ಏನೋ ಮಾಡಕ್ ಸಾಧ್ಯ ಇದ್ರೆ ಅದು ಮಾಡ್ಬೋದು, ಗಾಳಿಗೋಸ್ಕರ ಒಳಗಡೆ ಇರೋರ್ಗೆ. ಹೌದು.
ದೇವಸ್ಥಾನನ ಕಟ್ಟೋದು ಬಂದು ಸೋಕಿಗೋಸ್ಕರ ಅಲ್ಲ, ಇಲ್ಲ ಆಡಂಬರ ಮಾಡ್ಕೊಂಡು ಅದ್ರೊಳಗಡೆ ದುಡಿಮೆ ಮಾಡೋಕ್ಕಲ್ಲ ದೇವಸ್ಥಾನ ಕಟ್ಟೋದು.
ಹ್ಮ್ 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 ಹ್ಮ್
ಅದರಿಂದ 10 ಜನಕ್ಕೆ ಒಳ್ಳೇದಾಗ್ಬೇಕು ಅಷ್ಟಕ್ಕೆ ಕಟ್ಟಬೇಕು, ಅದನ್ನ ತೋರ್ಸೋದಕ್ಕೆ ಕಟ್ಟೋದು ಬೇಡ.
ಉದ್ದೇಶ ಚೆನ್ನಾಗಿರ್ಬೇಕು. 10 ಜನ ಅಲ್ಲಿ ಬಂದವ್ರಿಗೆ ಅವ್ರ ಅನಿಸಿಕೆಗಳು ಏನಿರುತ್ತೆ, ಕಷ್ಟ ಬಂದಿರೋರ್ಗೆ ಅವ್ರಿಗೆ ಅದು ಪರಿಹಾರ ಆದ್ರೆ
ಪರಿಹಾರ ಆಗೋದಕ್ಕೆ ಸಮಾಧಾನ, ಎಲ್ಲಿ ಸಮಾಧಾನ ಸಿಗುತ್ತೆ ಅನ್ನತಕ್ಕಂಥದ್ದು ಜನ ಅಲೆದಾಡ್ತಾ ಇದಾರಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ ದೇವಸ್ಥಾನಕ್ಕೆ ಹೋದ್ರೆ ನನ್ನ ಕಷ್ಟ ಬಗೆಹರುತ್ತೆ, ಎಲ್ಲೋ ಹೋದ್ರೆ ನನ್ನ ಜೀವನ ಸರಿ ಹೋಗುತ್ತೆ ಅನ್ನತಕ್ಕಂಥದ್ದು ಜನ ಹರಿದಾಡ್ತಿದ್ದಾರೆ.
ಹ್ಮ್ ಅಂದ್ರೆ ತೋರುವಿಕೆಗೋಸ್ಕರ ಕಟ್ಟಬಾರದು, ಅಲ್ಲಿ ಶಕ್ತಿಗೋಸ್ಕರ ಕಟ್ಟಬೇಕು.
ಈ ಕಾಯಿಲೆ ಕಸಗಳದಿಂದ ಒಂದು ಶಕ್ತಿಗೋಸ್ಕರ ಅಷ್ಟೇ ಕಟ್ಟೋದು, ತಾಯಿಯ ಅನುಗ್ರಹ. ಯಾಕಂದ್ರೆ ಡಿಸಿಪ್ಲಿನ್ ಅದೇನ್ ಇಂಗ್ಲಿಷ್ನಾಗ ಹೇಳ್ತಾರಲ್ಲ, ಡಿಸಿಪ್ಲಿನ್ ಅದೇನು ಇರಬಾರ್ದು, ಅದು ಇರಬಾರ್ದು ಅಂದ್ರೆ ಆ ತೊಂದರೆ ಕೊಡಬಾರ್ದು ಯಾರಿಗೂನು.
ಡಿಸ್ಟರ್ಬ್ ಆಗುತ್ತೆ ಅಂತ, ಅಂದ್ರೆ ಡಿಸಿಪ್ಲಿನ್ ಅನ್ಡಿಸಿಪ್ಲಿನ್ ಡಿಸ್ಟರ್ಬ್ ಆಗಬಾರ್ದು.
ದೇವಸ್ಥಾನ ಅಂದ್ಮ್ಯಾಗ ದೇವ್ರಿಗೂ ಕೂಡ ನರಮನುಷ್ಯರು ತೊಂದರೆ ಕೊಡ್ತಾರೆ.
ಹಾ ಹ್ಮ್
ಧ್ಯಾನಕ್ಕೆ ಮನಸ್ಸಿಗೆ ಹೆಂಗೆ ನಮಗ್ ಸಮಾಧಾನ ಬೇಕೋ ಭಗವಂತನಿಗೂ ಸಮಾಧಾನ ಬೇಕು.
ಹ್ಮ್ ಹ್ಮ್
ಕಾಲಜ್ಞಾನಿ ವೀರಬ್ರಹ್ಮಯ್ಯನವರು ಹೇಳಿರೋ ಪ್ರಕಾರವಾಗಿ ಮಾನವ ಮತ್ತೆ ಭಗವಂತ ಇವರಿಬ್ಬರು ಕೂಡ ಜೊತೆಲಿ ಜೀವನ ಮಾಡ್ತಾರೆ ಅನ್ನತಕ್ಕಂಥದ್ದು ಸಂಕಲ್ಪ.
ಹ್ಮ್ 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 ಅಂದ್ರೆ ನರ ಮತ್ತೆ ನಾರಾಯಣ ಅಂತ ಅರ್ಜುನ ಮತ್ತೆ ಶ್ರೀಕೃಷ್ಣನ ವಿಚಾರಗಳಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್
ಇಬ್ರು ಒಟ್ಟಿಗೆ ಅವರು ಯಾವ್ದೋ ಒಂದು ಮಹಾಭಾರತದಲ್ಲಿ ಬರುತ್ತಲ್ಲ ಸನ್ನಿವೇಶಗಳು, ಒಬ್ಬರನ್ನ ಹತ್ಯೆ ಮಾಡ್ಬೇಕು ಸಾಯಿಸ್ಬೇಕು ಅಂದ್ರೆ ಅಲ್ಲಿ ದೇವರೇ ಆಗಂಗಿಲ್ಲ, ಮನುಷ್ಯನೂ ಆಗಂಗಿಲ್ಲ, ಇಬ್ರು ಸೇರಿದಾಗ ಆಗುತ್ತೆ ಅಂತ ಹಂಗಾಗುತ್ತೆ.
ಹ್ಮ್ ಹೌದು. ಅದಕ್ಕೆ ಭಗವಂತನ ಜೊತೆ ನಾನು ಜಾಸ್ತಿ ಹಂಚ್ಕೊಂಡಿರೋದ್ರಿಂದ ಮತ್ತೆ ಅದರಿಂದ ಒಡನಾಟ ಜಾಸ್ತಿ ಇಟ್ಕೊಂಡಿರೋದ್ರಿಂದ ಭಗವಂತನಲ್ಲಿ ಆ ಒಂದು ಭಗವಂತನ ಸಂಕಲ್ಪ ಹೀಗೆ ಇರಬೇಕು ಅನ್ನತಕ್ಕಂಥದ್ದು ಎಲ್ಲೋ ಒಂದು ಕಡೆ ನನಗೆ ಗೋಚರ ಆಗೋದ್ರಿಂದ ನಾನು ಅದನ್ನ ನಾನು ಯಾರ ಮಾತು ಕೇಳಲ್ಲ, ನಾನು ಯಾರ ಮಾತು ಕೇಳಲ್ಲ, ನಮ್ಮ ಗುರುಗಳ ಮಾತು ಅಷ್ಟೇ ಕೇಳೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನಗೇನು ಮನ್ಸಿಗೆ ಬರುತ್ತೆ, ನನಗೇನು ಗೋಚರ ಆಗುತ್ತೆ ಅದನ್ನೇ ನಾನು ಮಾಡೋದು.
ಹ್ಮ್
ನನಗೆ ತಾಯಿ ಜಗನ್ಮಾತೆಯ ಅನುಗ್ರಹ ಆಗಬೇಕು, ದೇವರ ಅನುಗ್ರಹ ಆಗಬೇಕು, ನನಗೆ ಗೋಚರ ಆಗಬೇಕು, ಆ ಬದುಕನ್ನು ನಾನು ಮಾಡಬೇಕು.
ಹ್ಮ್ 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 ಹ್ಮ್
ಸುಮ್ಮನೆ ಅವನು ಹೇಳೋದು ಇವತ್ತೆಲ್ಲ ಅವನು ಇದ್ದಾನೆ, ಇದು ಏನೇನೋ ವಿಚಿತ್ರಗಳು ತಲೆಗೆ ಹಾಕೊಳ್ಳೋದು.
ಅಂದ್ರೆ ಯಾರೋ ಒಬ್ಬರು ನೋಡ್ಬಿಟ್ಟು ಅದೇ ತರ ನಾವು ಮಾಡೋಣ ಅನ್ನೋ ತರ ಇಲ್ಲ.
ಇಲ್ಲ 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 ಇಲ್ಲ.
ಈಗ ದೈವ ಏನು ತಿಳಿಸೈತೆ ಅದನ್ನ ಮಾಡಕ್ಕೆ ಇಲ್ಲಿ ಏನು ಮಾಡಬೇಕು ಅಷ್ಟೇ ಯೋಚನೆ, ಅದನ್ನಷ್ಟೇ ಮಾಡು, ಬೇರೆದೆಲ್ಲ ನಿನ್ನ ತಲೆಯಲ್ಲಿರೋದು ಬೇಡ.
ಅಷ್ಟೇ ಮಾಡೋದು. ಹೌದು, ಬೇಡ ಬೇಡ.
ಅವ್ರೇನು ಕೇಳಿ ತಿಳಿಸಿದ್ದಾರೆ, ತೋರಿಸಿದ್ದಾರೆ, ಅಷ್ಟನ್ನು ಮಾಡ್ರು.
ಹೌದು. ಇವಾಗ ನನಗೆ ಹೇಳಿದ್ದಾರೆ, ನನಗೂ ಭಕ್ತರು ಹುಮ್ಮಸ್ ಕೊಟ್ಟಿದ್ದಾರೆ, ಅಮ್ಮ ನೀವು ಆ ತರ ದೇವಸ್ಥಾನ ಕಟ್ಟಬೇಕು, ಅಮ್ಮ ನೀವು ಈ ತರ ದೇವಸ್ಥಾನ ಕಟ್ಟಬೇಕು, ಅಮ್ಮ ನಿಮ್ಗೆ ಲಕ್ಷಾಂತರ ಜನ ಭಕ್ತರು ಈ ತರ ಎಲ್ಲ ಇದ್ದಾರೆ, ಹಿಂಗೆಲ್ಲ ಕಟ್ಟಬೇಕು ಅಂತ.
ಹಾಂ. ಹ್ಮ್ ಹ್ಮ್
ಆದ್ರೆ ಯಾವುದು ಫೇಲ್, ಯಾವುದು ವರ್ಕೌಟ್ ಆಗ್ಲಿಲ್ಲ, ಎಲ್ಲ ಫೇಲ್ ಆಗೋಯ್ತು.
ನಿಮಗೆ ಅಂದ್ರೆ ಇಲ್ಲಿ ಸಂಕಲ್ಪ ದೈವ ಇಷ್ಟಪಟ್ಟಿಲ್ಲ ಅಂದ್ರೆ ಅದು ಎಂಥದ್ದೇ ಯೋಚನೆ ಇದ್ರೂ ಅದನ್ನ ಸ್ಟಾಪ್ ಮಾಡುತ್ತೆ.
ಮಾಡ್ತೀವಿ ದೇವರು ಯಾವುದಕ್ಕೆ, ದೇವರಿಗೆ ನಾವು ಕೇಳ್ತೀವಿ, ನಾವು ಹೋರಾಡೋವರೆಗೂ ಹೋರಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ದೇವ್ರು ಏನಾದ್ರೂ ಬೇಡ ಮಗ ಅಂತ ಹೇಳ್ತು ಅಂದ್ರೆ ನಾವು ಅಲ್ಲಿ ಸ್ಟಾಪ್ ಮಾಡ್ತೀವಿ, ಏನ್ ಕೆಲ್ಸನಾದ್ರಾಗಿರ್ಲಿ.
ಹ್ಮ್ ಹ್ಮ್ ಹ್ಮ್
ದೇವ್ರೇನಾದ್ರೂ ಮುಂದೆ ನುಗ್ಗು ನಾನು ನೋಡ್ಕೋತೀನಿ ಅಂತಂದ್ರೆ ನುಗ್ಗದೆ ಕೆಲಸ.
ಹ್ಮ್ ಸೂಪರ್. ಹ್ಮ್
ಅಂದ್ರೆ ನಮ್ಗೆ ಆ ಒಂದು ಟೈಮಿಂಗ್ಸ್ ಇಟ್ಕೊಳ್ಳುತ್ತೆ, ಇಷ್ಟು ವರ್ಷಗಳ ಕಾಲ ಈ ಕೆಲಸಗಳು ಮಾಡ್ಬೇಕು, ಇಷ್ಟು ದಿನಗಳ ಕಾಲ ಈ ಕೆಲಸಗಳನ್ನ ಮಾಡ್ಬೇಕು ಅನ್ನತಕ್ಕಂಥದ್ದು ದೇವ್ರ ಗೋಚರ ಆಗಿರ್ಬೇಕು, ಅದು
ಹ್ಮ್ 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 ಅಂದ್ರೆ ಅಲ್ಲಿ ನಿಮ್ಗೆ ಗೊತ್ತಾಗಿರ್ಬೇಕು, ನಿಮ್ಗೆ ಆ ಪ್ರೇರಣೆಯಿಂದ ಕೆಲಸ ಕಾಣಿಸ್ಬೇಕು ಮೊದ್ಲೇನೆ.
ಕಾಣಿಸ್ಬೇಕು.
ಆವಾಗ ಆ ಧೈರ್ಯ ಇದ್ರೆ ಕೈ ಇಕ್ಕೊಂಡು ಅದು ಮುಗಿಯುತ್ತೆ.
ಹಾ ಹಾ,
ಇಲ್ಲಾಂದ್ರೆ ಅಲ್ಲಿ ಏನು ನಮ್ಗೆ ಗೋಚರ ಆಗ್ತಾ ಇಲ್ಲ ಅಂದ್ರೆ ಇಲ್ಲಿ ಧೈರ್ಯ ಇರಲ್ಲ ಕೆಲಸ ಮಾಡಕ್ಕೆ.
ಇರಲ್ಲ ಇರಲ್ಲ ಇರಲ್ಲ, ಸುಮ್ ಸುಮ್ನೆ
ಅನುಮಾನದಲ್ಲಿ ಮಾಡಿ ಅದು ಅರ್ಧಂಬರ್ಧ ನಿಂತೋಗುತ್ತೆ.
ನಿಂತೋಗ್ಬಿಡುತ್ತೆ.
ಹ್ಮ್
ಇವಾಗ ಗುರಿ ತಲುಪಬೇಕು ಅಂದ್ರೆ ಗುರು ಮಾರ್ಗ ಇರ್ಬೇಕು.
ಹ್ಮ್
ಕಾಲಜ್ಞಾನಿ ವೀರಬ್ರಹ್ಮಯ್ಯನವರು ನನ್ನ ಗುರುಗಳು.
ಹ್ಮ್
ನಾನು ಅವರು ಆರಾಧನೆ ಮಾಡತಕ್ಕಂಥದ್ದು, ಅವರ ಲಾಲನೆ ಪಾಲನೆ, ಅವ್ರ ಮಾತುಗಳನ್ನು, ಅವರ ಸತ್ಯಗಳನ್ನು ಎಲ್ಲನೂ ಕೂಡ ನನ್ನ ಆರಾಧನೆ, ನನಗೆ ನನ್ನ ಪ್ರಾಣ.
ಹ್ಮ್ ಹ್ಮ್ ಈಗ ಲಾಸ್ಟ್ ಮೊನ್ನೆ ಹೋಗಿದ್ದೀನಿ, ಅಲ್ಲಿ ಹೋಗಿ ಬಂದೆ ಅಂತ ಹೇಳಿದ್ರಿ, ಅಲ್ಲೇ ಒಂದ್ ನೈಟ್ ಇದ್ದು ಬಂದೆ ಅಂತ ಹೇಳಿದ್ರಿ. ಅಲ್ಲಿ ಹೋಗಿ ಬಂದ್ಮೇಲೆ ಏನಾದ್ರೂ ಹೊಸ ಯೋಚನೆಗಳಾಗ್ಬೋದು, ಇಲ್ಲಾಂದ್ರೆ ಅಲ್ಲಿ ಏನಾದ್ರೂ ಹೊಸದಾಗಿ.
ದೇವಸ್ಥಾನ 18 ವರ್ಷಗಳ ಸತತ ನಂದು,
ಸೊ ಇದೇನೆ ಮೇಯ್ನ್ ಆಗಿ ಅಲ್ಲಿ ಹೋಗಿ ಬಂದ್ಮೇಲೆ ನಿಮ್ಗೆ.
ಮತ್ತೆ 18 ವರ್ಷಗಳ ಸರ್ ನಮ್ದು ಪ್ರೇರಣೆ ಇದ್ದಿದ್ದು.
ಹ್ಮ್ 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 ಇಲ್ಲಾಂದ್ರೆ ಇಷ್ಟೊತ್ತಿಗೆ ಯಾವಾಗೋ ದೊಡ್ಡದಾಗಿ ಕಟ್ಬಿಡ್ತಾ ಇದ್ರಿ.
ಹಾ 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 ಹಾ, ಇಷ್ಟೊತ್ತಿಗೆ ಈಗ ಸರ್ ನಾನು ಆಲ್ಮೋಸ್ಟ್ ದೇವಸ್ಥಾನ ಕಟ್ಟೋದಕ್ಕೆ ದುಡ್ಡುಗಳನ್ನು ಕೊಟ್ಟು, ಅಡ್ವಾನ್ಸ್ಗಳು ಕೊಟ್ಟು, ಜಾಗ ಖರೀದಿ ಮಾಡಕ್ ಹೋಗಿ ವಾಪಸ್ ನಿಂತೋಯ್ತು,
ಹ್ಮ್ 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 ಹಾ, ಅಂದ್ರೆ ಬಿಟ್ಟಿಲ್ಲ ನಿಮ್ಮನ್ನ.
ಆಗ್ಲಿಲ್ಲ.
ಹ್ಮ್ ಹ್ಮ್
ಇಲ್ಲಿಂದ ಇಲ್ಲೇ ಮದ್ರನಾಸ್ನಳ್ಳಿ ಹತ್ರ ಜಮೀನ್ ಕೊಂಡ್ಕೊಳ್ಳೋಕೆ 5,000 ರೂಪಾಯಿ ಅಡ್ವಾನ್ಸ್ ಮಾಡಿದೆ, ಟೋಕನ್ ಅಡ್ವಾನ್ಸ್ ಮಾಡಿ ಕ್ಯಾಶ್ ಎಲ್ಲ ಹೊಂಚ್ಕೊಂಡು ಒಂದು 10 ಗುಂಟೆ ಜಮೀನ್ ಖರೀದಿ ಮಾಡಕ್ ಮುಂದೆ ಹೆಜ್ಜೆ ಇಟ್ಟೆ, ಆಗ್ಲಿಲ್ಲ.
ಹ್ಮ್ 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 ಓಕೆ, ಫೇಲ್ಯೂರ್ ಆಯಿತು.
ಅದಾದ್ಮೇಲೆ ತಿರ್ಗಾ ಆದ್ರಿಪುರದಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಒಂದು 2 ಎಕರೆ ಜಮೀನು ಕೊಂಡೋದಕ್ಕೆ ಎಲ್ಲಾನು ಮಾಡ್ಕೊಂಡೆ, ಕಟ್ಲೇಬೇಕಿಲ್ಲಿ ದೇವಸ್ಥಾನ ಅಂತ, ಆಗ್ಲಿಲ್ಲ.
ಹ್ಮ್ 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 ಅದು ಆಗಿಲ್ಲ. ಮರದ ಎಲೆಗಳೆಲ್ಲ ಬಿದ್ದೈತೆ ಅಂದ್ರೆ ಗಾಢವಾದ ನಿದ್ರೆ ಹೋಗಿದ್ದೀರ ಮತ್ತೆ.
ಎಷ್ಟು ನಿದ್ದೆ ಹೋಗಿ, ಆ ನಿದ್ದೆ ನಾನು ಎಂದೂ ನೋಡಿಲ್ಲಪ್ಪ.
ಅಂದ್ರೆ ಅವರೇ ನಿದ್ದೆ ಮಾಡ್ಸಿರೋದ ನಿಮ್ಗೆ?
ಬ್ರಹ್ಮಂಗಾರು ನನ್ನ ಗುರುದೇವ, ನನ್ನ ಹೆತ್ತ ತಂದೆ ಪರಮಾತ್ಮ, ನನ್ನ ಆಯುಸ್ಸು ಪೂರ್ತಿ ನನ್ನ ಗುರುಗಳಿಗೆ ಹೋಗ್ಬಿಡ್ಲಿ.
ಹ್ಮ್
ಅವರಿಂದಾನೇ ಸರ್ ನಾನು, ಅವರಿಂದ ನನ್ನ ಇಡೀ ನನ್ನ ಅವ್ರಿಗೋಸ್ಕರ ಯಾರು ಬೇಕಾದರೂ ನಮ್ಮ ಗುರುಗಳಿಗೋಸ್ಕರ ನಾನು ಪ್ರಾಣ ತ್ಯಾಗ ಮಾಡೋಕ್ಕೂ ಕೂಡ ನಾನು ಸಿದ್ಧ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ನಾನು ಅಷ್ಟು ನಂಬಿರತಕ್ಕಂಥವಳು.
ಹ್ಞೂ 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 ನದಿ ಮೂಲ, ಋಷಿ ಮೂಲ.
ನೋಡಿ, ಗುರುಮೂಲ ಮತ್ತು ನದಿ ಮೂಲ, ಋಷಿ ಮೂಲ, ಇವೆಲ್ಲ ಗುಟ್ಟುಗಳನ್ನು ನಾವು ಹೇಳೋ ಹಾಗಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ನಮ್ಮ ಗುರುಗಳ ಮೂಲ ನಾವು ತಿಳ್ಕೊಳಕ್ಕಾಗದಿರ್ತಕ್ಕಂಥ ಪವಿತ್ರವಾದ ಮೂಲ.
ಹ್ಞೂ ಹ್ಞೂ
ನನಗೆ ಸುಮಾರು ಒಂದು 100 ಜನ ಶಿಷ್ಯಂದ್ರಿದ್ದಾರೆ ನನಗೆ, ನಾನು ದೀಕ್ಷೆ ಕೊಟ್ಟಿರ್ತಕ್ಕಂಥದ್ದು.
ಹೌದಾ?
ಅಂದರೆ ರೇಣುಕಾದೇವಿ.
ಹ್ಞೂ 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 ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ?
ಖಂಡಿತ ಸರ್,
ನಿಮ್ಮ ಶಿಷ್ಯಂದರು, ನೀವು ಯಾವ ಥರ ಶಿಷ್ಯಂದ್ರನ್ನ ಮಾಡ್ಕೊಂಡಿದ್ದೀರಾ, ಇಲ್ಲ ದೀಕ್ಷೆ ಕೊಡ್ತೀರಾ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಐತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಖಂಡಿತ.
ಸೊ ವೀಕ್ಷಕರೇ, ನೆಕ್ಸ್ಟ್ ವಿಡಿಯೋದಲ್ಲಿ, ಯಾಕಂದರೆ ಇದೊಂದು ಭೂಮಿ ಒಳಗಡೆ ದೇವಸ್ಥಾನ ಕಟ್ಟೋದಕ್ಕೆ ಅಪ್ಪಣೆ ಕೊಟ್ಟಿದ್ದಾರೆ. ಅದನ್ನು ಈಗ ಈ vijayadashami ನಲ್ಲಿ ಒಂದು ಪಾಯ ಪೂಜೆ ಮಾಡ್ತಾರೆ. ಸೊ ಈ ಒಂದು ದೇವಸ್ಥಾನ ನಮ್ಮ ಸುತ್ತಮುತ್ತ ಎಲ್ಲೂ ಆ ಥರದ್ದಿಲ್ಲ. ಇದೇ ಫಸ್ಟು ಈ ಥರದ್ದೊಂದು ಭೂಮಿ ಒಳಗಡೆ ಕಟ್ಟೋ ಒಂದು 20 ಅಡಿ ಡೀಪ್ ಕೆಳಗೋಗುವಂಥದ್ದು ಕಾನ್ಸೆಪ್ಟು. ಸೊ ಅದು ಕಟ್ಟಿ ಆದಮೇಲೆ ಅದರದ್ದು ಯಾವ ಥರ ಇರುತ್ತೆ ಅನ್ನೋದು ವೈಭವ ನಮಗೆ ಕಾದು ನೋಡೋಣ. ಒಂದಷ್ಟು ನಮಗೂ ಕುತೂಹಲ ಐತೆ. ಸೊ ಮೇಡಮ್ ಅವ್ರದ್ದು ಮೇಯ್ನಾಗಿ ಅವ್ರದ್ದೊಂದು ದೀಕ್ಷೆ ಕೊಡ್ತಾರೋ ಇಲ್ಲ ಶಿಷ್ಯಂದ್ರ ಬಳಗ 100ಕ್ಕೆ ಮೇಲೆ ಇದೆ ಅಂತವ್ರೆ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಪಿಸೋಡ್ ನಾವು ಮಾತಾಡ್ತೀವಿ, ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.